மதுரை இன் அவரு கல் கரு மோதிர அது பின் நான் இப்போது ஏகின்ற அவன் பன்னெண்டு வர்செண்ட் அவரு அவரு இப்போ அவன் அவனும் நம்ம ஹன்னெர்ட் வர்ச நம்மலே இரு கல்வ அவ்ளோ கல்வி இப்போ கள கல்ரு மது அது அதை நான் ಅವಳಿಗೆ ಕ ಇದೇ ದೊರಡೆ ಮಾಡ್ಕೊಳ್ಳೋದು ಇದೇ ದೇಶಕ್ಕೆ ದ್ರೋಹ ಮಾಡೋದು ವಂಚನೆ ಮಾಡೋದು ಅವ್ರಿಗೆ ಅದೇ ಕರ್ಬೋದು ಅವಳಿಗೆ ಮಾನ ಮರ್ಯಾದೆ ಏನು ಇಲ್ಲ ನಮ್ಮ ಕುಟುಂಬದ ಮಾನವ ಮರ್ಯಾಲೆ ತೆಗೆದುಬಿಟ್ಟಳು ಹಾಂ ಅವಳನ್ನು ಅವಳನ್ನು ಕಂಡು ಆಗೋದಿಲ್ಲ ಅವಳು ಎಂದೂ ಉದ್ದಾರ ಆಗುವುದಿಲ್ಲ ಮತ್ತು ಅವಳು ಮಾಡುವಂಥ ಕೆಲವು ಕೆಲಸಗಳಿಗೆಲ್ಲ ನಾನು ಒಪ್ಪಿಗೆ ಕೊಡಲಿಲ್ಲ ಅಂತೇಳಿ ಮೋಸ ವಂಚನೆಯಲ್ಲಿ ಇದ್ದಳು ನಾನು ಸ್ವಲ್ಪ ಸತ್ಯ ನ್ಯಾಯ ಧರ್ಮದಲ್ಲಿ ಇರುವನು ಹಾಂ ನನ್ನ ಸತ್ಯ ಧರ್ಮದಲ್ಲಿ ಇರುವನು ಮತ್ತು ನನ್ನ ಹಿರಿಯ ಮಗಳು ಗಾಯತ್ರಿ ಸಹ ಅವಳು ಸಮ ಗೌರವದಿಂದ ಗೌರವದಿಂದ ಮರ್ಯಾದೆಯಿಂದ ಬಾಳುವಳು ಅವಳು ಎಲ್ಲೋ ಒಂದು ಟೀಚರ್ ಕೆಲಸ ಮಾಡಿಕೊಂಡು ಎಲ್ಲೋ ಶಾಲೆ ಸ್ಕೂಲು ಪಾಠ ಹೊಲಿಗೆ ಮಾಡಿಕೊಂಡು ಜೀವನ ಅವಳ ಮೇಲೆ ಒಂದು ಸುಳ್ಳು ಅಪವಾದ ಹಾಕಿದ್ರು ದುಡ್ಡು ದುಡ್ಡು ಅಂತ ಅಂತೇಳಿ ಮತ್ತು ಒಳ್ಳೆ ಒಳ್ಳೆಯ ವೇದಿಕೆಗಳಿಗೆ ಸಿಕ್ಕಿತ್ತು ಆ ಒಂದು ಬದ್ದವಾಸ ವೇದಿಕೆ ಇವಳು ಸಿಕ್ಕಿದಾಗ ಇವಳಿಗೆ ಹೇಳೋ ಒಂದು ಒಳ್ಳೆ ಅವಕಾಶ ಇದ್ದಿತ್ತು ಇವಳು ಇಲ್ಲ ಇವಳು ಇವಳದ್ದೇ ಒಂದು ಕೀರ್ತಿ ಬರಬೇಕು ಅಪರ ಇವಳದ್ದೇ ಒಂದು ನಾನು ತಾನೇ ಎಲ್ಲವನ್ನು ಮನೆಯನ್ನು ನಡ್ಕೊಂಡು ಹೋಗ್ತಾ ಇದ್ದೇನೆ ನಾನು ನನ್ನ ಈ ಕುಟುಂಬ ನಾನೇ ನಡ್ಸ್ಕೊಂಡು ಹೋಗೋದಂತ ಸುಳ್ಳು ಸುಳ್ಳು ವರದಿಯನ್ನು ಕೊಡ್ತಾಳೆ ಈ ನಾನು ಈ ಪಾತ್ರೆ ಮುಗಿ ಎಂದಿಗೂ ನಾನು ಕ್ಷಮೆ ಕೊಡುವುದಿಲ್ಲ ಅವಳು ಒಂದು ಕ್ರಿಮಿ ಇದ್ದಂಗೆ ದೇಶಕ್ಕೆ ಮಾದಕ್ಕವಳು ಮತ್ತೆ ಅವಳು ಮಾಡುವಂಥ ಎಲ್ಲ ಕೃತ್ಯಗಳನ್ನು ಈ ಗೋವಿಂದ ಐದು ಕೋಟಿ ಗೋವಿಂದ ಪೂಜೆ ಹಗರಣದಲ್ಲಿ ಅವಳು ಕೋಟಿ ಕೋಟಿ ಹಣ ಹೊಡೆದು ಸಾಬೀತಾಗಿದೆ ಅದು ಆದರೆ ಅವಳಿಗೆ ಮತ್ತೆ ಅವಳಿಗೆ ಈ ಈ ಕೋಟಿ ಹಣವನ್ನು ಹೊಡೆದ ಕಾರಣ ಮತ್ತು ಬೇರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬೇರೆ ಎಲ್ಲ ಡಿವೈಡ್ ಮಾಡಿ ಆ ಕೋಟಿ ಕೋಟಿ ಹಣ ಹೊಡೆದ ಡಿವೈಡ್ ಲಕ್ಷ ಲಕ್ಷ ಡಿವೈಡ್ ಮಾಡಿ ನನ್ನ ಹೆಸರಲ್ಲೂ ನನ್ನ ಹೆಂಚಿ ಹೆಸರಲ್ಲಿ ಮತ್ತು ಶ್ರೀಕಾಂತ ಹೆಸರು ಚೈತನ್ಯ ಹೆಸರು ಹೀಗೆ ಪಡ್ಡೆ ಹುಡುಗರ ಹೆಸರನ್ನೆಲ್ಲ ಡಿಪಾಸಿಟ್ ಮಾಡಿ ಆ ಡಿಪಾಸಿಟ್ ಮಾಡಿದ ಬಾಂಡ ಮೇಲೆ ಮತ್ತು ಸಾಲ ತೆಗೆದು ಆ ಸಾಲ ಆ ಸಾಲದಿಂದ ಬರುವ ಬಡ್ಡಿಯಲ್ಲಿ ಇವಳು ವಂಚನೆ ಮಾಡಿದ್ದಾರೆ ವಂಚನೆ ಮಾಡಿ ತಿಂತಾ ಇದ್ದಾರೆ ಮತ್ತು ಇವಳು ಈ ದೇಶಕ್ಕೊಂದು ಮಾದಕ ಇವಳು ಮತ್ತು ಇವಳು ನನ್ನ ಮಗಳಂತ ಹೇಳಿಕ ನಾಚಿ ಆಗ್ತದೆ ಆತಿ ಹುಡುಗಿ ಇವಳು ಇವಳು ಎಂದಿಗೂ ಜೀವಮಾನ ಇವಳು ಯಾವತ್ತೂ ನಮ್ಮ ನಮ್ಮ ಬಾಳಿನಲ್ಲಿ ಬರಲೇ ಕೂಡುದು ಇಂಥವರಿಗೆಲ್ಲ ಜನ ಸಪೋರ್ಟ್ ಕೊಡ್ತಾರಲ್ಲ ಇದು ಅವಳು ಒಂದು ಕ್ರಿಮಿನಲ್ ಜನ ಇದಕ್ಕೆ ಮನ್ನಣೆ ಕೊಡಬಾರದು ಮತ್ತು ಅವಳ ಸುಳ್ಳು ಹೇಳಿಕೆ ವರದಿಗಳಿಗೆ ಯಾವುದೇ ಮನ್ನಣೆ ಕೊಡಬಾರದು ಅವಳು ಒಂದು ಮತ್ತು ಅವಳು ಮತ್ತು ಬೇರೆ ಮಾಡಬೇಕಾದಲ್ಲ ಕಟ್ಟೆಗಳು ಮಾಡಿದಾಗ ಆ ಸೈನಿಕರಿಗೆ ದುಡ್ಡು ಕೊಡುವುದೊಂದು ಒಂದು ಹೆಮ್ಮೆ ಆದರೆ ಅವಳು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದಿದ್ರೆ ಅಥವಾ ಸ್ವಂತ ದುಡ್ಡಿನವರು ಕಷ್ಟಪಟ್ಟ ದುಡ್ಡಿನ ಒಂದು ಐವತ್ತು ಸಾವಿರ ಕೊಟ್ಟಿದ್ದು ನನಗೆ ಸಂತೋಷ ಇತ್ತು ಇದು ಯಾರದ ತಲೆಬರು ದುಡ್ಡಿನಲ್ಲಿ ಕೊಡುವುದು ನ್ಯಾಯ ಮಾಡ್ತಾರೆ ಗೋವಿಂದ ಪೂಜೆ ಐದು ಕೋಟಿ ಕೋಟಿ ಏಳೆಂಟು ಕೋಟಿ ಹೊಡೆದಿದ್ದಾಳೆ ಅದರಿಂದ ಗೋವಿಂದ ಪೂಜೆಯರು ಸಹ ಹೇಗೆ ಅಂತ ಗೊತ್ತಿಲ್ಲ ಪಾಪ ಅವರಿಗೂ ಸಹ ಈ ಹಗರಣದಲ್ಲಿ ಅವರಿಗೂ ನ್ಯಾಯ ಶುರುವಾಗುವ ದೊಡ್ಡ ಮಗಳು ಸುಮ್ಮನೆ ಹಾಂ ನನ್ನ ದೊಡ್ಡ ಮಗಳೇನಂದರೆ ಅವಳು ಮರ್ಯಾದೆಯಿಂದ ಬರ್ತಾರೆ ಬದುಕುತ್ತಾಳೆ ಮರ್ಯಾದೆಯಿಂದ ಬಾರತಾರೆ ಮತ್ತು ನನ್ನ ದೊಡ್ಡ ಮಕ್ಕಳನ್ನ ಕಂಡ್ರೆ ನನ್ನ ನನ್ನ ಹೆಂಡತಿಗೆ ಆಗುವುದಿಲ್ಲ ಅಂದರೆ ಅವಳ ಚೈತನ ತಾಯಿಗೆ ಆಗುವುದಿಲ್ಲ ಅಂದರೆ ಅವಳು ಮರ್ಯಾದಿಂದ ಬರ್ತಾರೆ ಹಾಗೆ ಮೋಸ ವಂಚನೆ ಮಾಡುವಳಲ್ಲ ಹಾಂ ಇವಳಾಗಿ ಮೋಸ ವಂಚನೆ ಮಾಡುವಳ ಮಾಡುವಳಲ್ಲ ಅವಳು ಎಲ್ಲೋ ಒಂದು ಶಾಲೆ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹುಡುಗಿ ಮಾಡಿಕೊಂಡು ಗೀಟ ಹೇಳ್ಕೊಂಡು ಮರ್ಯಾದೆಯಿಂದ ಗೌರವದಿಂದ ಛಲವಾದಿ ಅವಳು ನಾವು ಗೌರವದಿಂದ ಬದುಕಬೇಕು ಗೌರವದಿಂದ ಬಾಳಬೇಕು ನಮ್ಮ ತಂದೆಗೆ ಒಂದು ಹೆಸರು ತಲುಪು ಅದು ನಮ್ಮ ನನ್ನ ತಂದೆ ಬಾಲ ನಾಯ್ಕರು ಅವರು ಗೌರವ ಮಾಸ್ಟರ್ ಆಗಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾರ್ಟಿ ಹೇಳಿಕೊಟ್ಟ ನನ್ನ ತಂದೆ ಜೀವನ ಅಂತ ಬಾಲ್ಯ ನನ್ನ ತಂದೆ ತುಂಬ ಹೆಸರುವಾಸಿಯಾದರು ಆದರೆ ಅಜ್ಜನ ಹೆಸರು ಉಳಿಸ್ಬೋದು ನನ್ನ ಮಗಳು ಅದು ಕರ್ತವ್ಯ ಅದನ್ನು ನನ್ನ ಭಾವನೆ ಇಟ್ಟುಕೊಂಡು ನನ್ನ ಅಜ್ಜ ಗೌರವದಿಂದ ಬದುಕಿದ್ರು ನನ್ನ ಅಪ್ಪನೂ ಏನೋ ನಾನೇನು ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ದೋಸೆ ಹೋಗಿಕೊಂಡು ಟೀ ಕಾಫಿ ಮಾಡಿಕೊಂಡು ಈ ಹೋಟ್ಲಿಗೆ ಗ್ಲಾಸ್ ತೊಳ್ಕೊಂಡು ಜೀವನ ಮಾಡ್ತೇವೆ ಒಂದು ಸರ್ ಅನ್ನ ಹಾಕೋ ಯೋಗ್ಯತೆ ಇವಳಿಗಿಲ್ಲ ಇವಳು ಜನ್ಮಕ್ಕೆ ನನ್ನ ಹೆಂಡಿದ್ದಲ್ಲ ಅವಳು ಬ ಅವಳು ಮನೆ ತ ಕೋಟಿ ಕೋಟಿ ಗೋಂದಿ ಐದು ಕೋಟಿ ಹಾಕದಲ್ಲಿ ಇವಳು ಕೋಟಿ ಕೋಟಿ ಹಣ ಹೊಡೆದಿದ್ದಲ್ಲ ಆ ಹಣ ತಂದು ಇವಳು ಕೈ ಕೊಟ್ಟಿದ್ದಾಳೆ ಅದರಿಂದ ಇವಳು ಮೆಲಿತಾಳೆ ಇವಳಿಗೆ ಗಂಡ ಬೇಡ ಮಕ್ಕಳು ಬೇಡ ಗಂಡನ ಗೌರವ ಮನೆತನ ಬೇಡ ಇವಳಿಗೆ ಗಂಡನನ್ನು ಕಟ್ಟಿಕೊಂಡು ಸ್ವಾಭಿಮಾನದಿಂದ ಬರ್ದುಕಬೇಕು ಮನೆಯಿಂದ ಅಂತ ಅವಳಿಗೆ ಇದಿಲ್ಲ ಮಗಳಿಗೆ ಸಪೋರ್ಟ್ ಕೊಡ್ತಾ ಹೋದ್ರೆ ಹಾಗಾಗಿ ಅವಳು ಐದು ಐದು ಕೋಟಿ ಐದು ಕೋಟಿ ರೂಪಾಯಿ ಹಗರಣದಲ್ಲಿ ಮನೆಯಲ್ಲೇ ಹಣದ ರಾಶಿ ಹೇಳಿ ಆಗ್ತಿತ್ತು ಮಗಳೇ ನೀನು ಮಾಡಿ ತಪ್ಪು ಅಂತ ಎಂದು ಮಗಳಿಗೆ ಹೇಳಿದವಳಲ್ಲ ಇವಳು ಸಹ ಅವಳೊಟ್ಟಿಗೆ ನಾಚಿಕೆ ಬಿಟ್ಟು ಕುಟುಂಬ ಅದು ಇವಳು ಹಿಂದೆ ಇವಳು ತಂದೆ ತಾಯಿ ಕುಟುಂಬ ಒಳ್ಳೇದು ನಮಗೂ ಒಳ್ಳೆಯ ಹೆಸರು ಅದು ಈಗ ಇವಳು ನೀಚ ನೀಚ ಬುದ್ಧಿಯಲ್ಲಿ ಅವಳಿಗೆ ಸಪೋರ್ಟ್ ಮಾಡ್ತಾಳೆ ಅವಳು ಏನೇ ಮಾಡ್ರು ಅವಳು ಏನೇ ಮಾಡ್ರು ಅವಳನ್ನ ಹೊಗಳ್ರು ಅವಳಿಗೆ ಸಪೋರ್ಟ್ಗಳು ಇಂಥವರ ಇಂಥ ತಾಯಿ ಮಗಳು ಇನ್ನು ಇಂಥ ತಾಯಿ ಮಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಬಿಗು ಭಾಷ ಕಾರ್ಯಕ್ರಮದಲ್ಲಿ ನಂಗೆ ಅಂದರೆ ನನ್ನ ಮಗಳು ನಂಗೆ ಗೊತ್ತು ನಂಗೆ ಗೊತ್ತಿಲ್ಲದೆ ಹೊರದವರು ಮನೆ ರಾತ್ರಿ ಬೀಗ ಹಾಕ್ಕೊಂಡು ರಾತ್ರಿ ಬೀಗ ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ ರಾತ್ರಿ ಹೇಳೋ ರಾತ್ರಿ ಬಂದರೆ ಮನೆ ಬೀಗ ಹಾಕ್ಕೊಂಡು ಇವರಷ್ಟು ಹೋದ್ರು ನಂಗೆ ಹೇಳಿಲ್ಲ ನನ್ನ ಗಮನಕ್ಕೆ ಹೇಳಲಿಲ್ಲ ನಾನು ಜಗಲೀಸ್ ನನ್ನ ಮನೆಯ ದೊಡ್ಡ ದೊಡ್ಡ ನಾನು ಕಟ್ಟಿದ್ದೆ ಮನೆಯಲ್ಲೇ ನನಗೆ ನನ್ನ ಮನೆ ಬೀಗ ಹಾಕ್ಕೊಂಡು ನನಗೆ ಹೇಳಿದೆ ಇವರು ಬಿಗ್ ಭಾಷೆಗೆ ಹೋಗಿದ್ದಾರೆ ಅದು ಬಿಗ್ ಭಾಷೆ ಹಾಂ ಮದುವೆ ಕರೆ ಅಂತ ಇವರು ಮದುವೆ ಯಾಕರ್ತಾರೆ ಅವ್ರಿಗೆ ಮಾನ ಮರೆಯೋದಿಲ್ಲಲ್ಲ ನಾನು ಮರ್ಯಾದಿಸ್ತಲ್ಲ ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗೋದಿಲ್ಲಲ್ಲ ಇವ್ರು ಗೌರವಕ್ಕೆ ಇವರು ಮಾಡುವ ಕಳ್ಳ ಕೆಲಸಲ್ಲ ಹೊರಗೆ ಬರ್ತದಲ್ಲ ನಾನು ಸತ್ಯನಾಯಕಿ ನನ್ನ ಒಪ್ಪಿಗೆ ಇಲ್ಲ ಯಾಕಂದ್ರೆ ಅಮ್ಮನ್ನು ಕಲ್ಲ ಅವಳು ಕಳ್ಳು ಇವರು ಕಡ್ರೆ ಕಡ್ರೆ ಮದುವೆಯಾಗಿ ಇವರು ಎಲ್ಲಿ ಯಾರು ತಲೆ ಹೊಡಿಬೇಕು ಅನ್ನೋದೇ ಇವರು ಇರ್ತಾರೆ ಇವರು ಯಾರು ತಲೆ ಹೊಡೆಯೋದು ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನಿಗಳ ಇಲ್ಲ ನಾನು ನಾನು ಇಲ್ಲ ಆದ್ರೆ ನಾನು ಇದ್ದೆ ಅನ್ನೋ ಥರ ಬೇರೆ ಬೇರೆ ಇವರು ವ್ಯಾಷ್ಯದಲ್ಲಿ ಅವರು ತೋರಿಸಿ ಇರಬಹುದು ಅದನ್ನು ನಿಜವಾಗಿಯೇ ನಾನಲ್ಲ ಮದುವೆ ನೋಡಿದ್ರೆ ಅಲ್ಲ ನನಗೆ ತಂದೆ ಇಲ್ಲದ ಹುಡುಗಿ ಯಾರು ಒಬ್ಬರು ವಿಡಿಯೋ ಕಮೆಂಟ್ ಮಾಡೋ ಹೇಳಿಕೆ ಕೊಟ್ಟಿದ್ದಾರೆ ತಂದೆ ಇಲ್ಲ ಅಂತ ಹೇಳುವ ಏನು ಕಾರಣ ತಂದೆಯನ್ನು ನೋಡಿದಾರ ಅಥವಾ ತಂದೆಯನ್ನು ವಿಚಾರವನ್ನು ಮಾಡಿದಾರ ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವರು ಯಾಕಂದರೆ ಸ್ವಂತ ಜನ್ಮ ಕೊಟ್ಟ ತಂದೆಯೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿ ಕೊ ಹೇಳಿಕೆ ಕೊಟ್ಟಿದ್ದಾರಲ್ಲ ಅದು ತಪ್ಪು ಆ ತಪ್ಪು ಮಾಹಿತಿ ಇವಳ ತಪ್ಪು ಮಾಹಿತಿಗೆ ಯಾರು ಹಾಂ ತಪ್ಪು ಮಾಹಿತಿಗೆ ಯಾರು ಇದು ಹೇಳಿಕೆ ಕೊಡಬೇಡಿ ಖಂಡಿತ ನನ್ನ ಕ್ಷಮೆ ಅವಳು ಅಷ್ಟು ಕಠೂರು ಅವಳು ಪಾಪಿ ಅವಳು ನನ್ನ ಕುಟುಂಬದಲ್ಲಿ ಹೇಗೆ ಹುಟ್ಟಿದ್ಲು ಯಾವ ಮನೆ ಯಾವ ಹೆಣ್ಣು ಮನೆ ಮನೆ ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು ಹಾಂ ಮತ್ತು ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳಿದು ಸುಳ್ಳು ಅವಳು ಬಿಗ್ ಬಾಸಲ್ಲಿ ಅಥವಾ ಕೆಲ ಯಾವ್ದೋ ಒಂದು ಟಿ ವಿ ಕಾರ್ಯಕ್ರಮದ ಎಲ್ಲ ಇವಳ ಬಗ್ಗೆ ಹೆಮ್ಮೆ ಕೊಡ್ತಾರೆ ದಯವಿಟ್ಟು ಅವಳ ಬಗ್ಗೆ ಎಲ್ಲೂ ಹೆಮ್ಮೆ ಹೇಳಿಕೆಯನ್ನು ಕೊಡಬೇಕು ನನಗೆ ಬಿಗ್ ಬಾಸ್ ಹೋದ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಯಾಕಂದರೆ ಅವರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು ನಾನು ಕಟ್ಟಿದ್ದ ಮನೆಯೇ ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ ನಾನು ಕಟ್ಟಿದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನಸಿ ನಾನು ಕೆಲಸಕ್ಕೆ ಹೋಗಿ ಬರೋ ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು ಕೆಲ ಅಲ್ಲೇ ಹೋಟ್ಲಲ್ಲಿದ್ದೆ ಅಲ್ಲಿ ಕುಂದಾಪುರ ಹೋಟೆಲಲ್ಲೇ ನಾನು ಕೆ ಎಸ್ ಆರ್ ಟಿ ಸಿ ಹೋಟೆಲ್ ಕೆಲಸ ಮಾಡ್ತಿದ್ದೆ ಅವಾಗ ಹೊರಗಡೆ ಕೌಂಟ್ ಕೆಲಸ ಮಾಡ್ತಿದ್ದೆ ಇವರು ನನಗೆ ವಿಷಯನೇ ಹೇಳದೆ ತಾಯಿ ಮಗಳು ಇವರಲ್ಲಿ ಮನೆ ಬೀಗ ಹಾಕ್ಕೊಂಡು ಬೀಗ ಕೀಸ ಇಟ್ಕೊಂಡು ಹೋಗಿದ್ದಾರೆ ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ಇವರೇ ಕಟ್ಟಿದ್ದೇನೆ ಅನ್ನುವ ಲೆಕ್ಕದಲ್ಲಿ ನಾನು ಹೊರಗೆ ಜಗಳಿಯಲ್ಲಿ ಮಚ್ಚ ಮಾಡಿ ಒಂದು ತರಸ ಅನ್ನ ಇದು ಅನ್ನೂ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಟಿವಿ ರಾತ್ರಿ ರಾತ್ರಿ ಹೋಗಿದ್ದಾರೆ ಮತ್ತು ಬಿಗ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬರು ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ ಮತ್ತು ಬಿಗ್ ಬಾಸ್ ಹೋಗಿ ಹಾಂ ಇಲ್ಲ ನನ್ನ ಯಾವುದೂ ಅವ್ರು ಕಲಿಲ್ಲ ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ ಅವಳು ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ ಇವಳು ಏನಾದ್ರೂ ಇವಳು ಕಳ್ಳ್ಯಾಟಿಗಿರೋಲ್ಲರೂ ನಾನು ಹೇಳಿ ಬಿಡ್ತೀನೋ ಏ ಅಪ್ಪನ ಅಪ್ಪನ ಮುಖ ತೋರಿಸ ಆಗ ಅನ್ಸ ಅದಕ್ಕೂ ಮಾನೆಯಲ್ಲ ಮರಿದ ಅದು ನನ್ನ ಬಗ್ಗೆ ಅಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ ಅಂದರೆ ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಮಗಳಂತ ಹೇಳ್ತಾನೆ ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೂ ದ್ವೇಷ ಸಾವ್ರು ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೋಳಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ ಯಾರು ಹಂಗಿಲ್ಲ ಯಾರು ಸ್ವಾಭಿಮಾನ ನಮ್ಮ ಮದುವೆಗೆ ಮದುವೆ ಅಂದರೆ ಮದುವೆ ಅಂತ ಹೋಗುದು ಮಾರ ಆ ನಾಟಿಕೆಟ್ಟ ಅವಳಿಗೆ ನಾಚಿಕೆಲ್ಲ ಅವನು ಕಲ್ಲ ಅವಳು ಕಟ್ಟ ಅವಳು ಕುಟುಂಬದ್ದು ಸಾಧ್ಯ ಇರ್ತದೆ ಕಳ್ರೆ ಕಡ್ರೂ ಕಡ್ರೂ ಮದುವೆ ಆದರೆ ಹನ್ನೆರಡು ವರ್ಷ ನಮ್ಮ ಮನೇಲಿ ನಮ್ಮ ಮನೇಲೆ ನಾಯಿ ಥರ ಅನ್ನ ತಿಂದ ನಮ್ಮ ಒಂದು ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ ಇವಳು ಸಹ ಅವನು ಒಳಗಡೆ ಕಟ್ಸೋದು ತಾಯಿ ಅತ್ತೆ ನನ್ನ ಹೆಂಡಿತವಾಗೆ ಅವನಿಗೆ ಏನು ಅನ್ನ ಹಾಕೋದೇನು ಅವನಿಗೆ ಟೀ ಕಾಫಿ ಕೊಡೋದೇನು ಗಂಡನಿಗೆ ಒಂದು ಅನ್ನ ಹಾಕೋದು ಒಂದು ಅನ್ನ ಹಾಕಿದವಳು ಅಲ್ಲ ಒಂದು ಚಹಾ ಮಾರಿ ಕೊಟ್ಟವಳು ಅಲ್ಲ ನಾನು ಮನೆ ಬಂದರೆ ಒಂಥರ ಮೊಳೆ ಕೂತ್ಕೊಂಡು ಹೊರಗೆ ಹೊರ ಇವರು ಕೆಲ್ಸಕ್ಕೆ ಹೋಗೋದಿಲ್ಲ ಎಲ್ಲರೂ ಯಾರ್ಯಾರ ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದೇ ನನಗೆ ಬೇಜಾರಾದ್ರೆ ನನಗೆಲ್ಲೂ ಬೇಜಾರಾಯಿತು ನನಗೆಲ್ಲೂ ಮನಸ್ಸು ತಾಂತ ಸಿಗ್ತು ನನಗೆ ಓದ್ತಿದ್ದೆ ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾಯಿದೆ ಅದು ಅದನ್ನು ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕೊಡಿದ್ರು ನನ್ನ ಅಕ್ಕನೂ ಕೊಟ್ಟು ನನ್ನ ಮನೆಗೆ ಹೋಗ್ತಿದ್ರು ಮದುವೆಗೆ ಆಮಂತ್ರಣ ಇತ್ತು ನನ್ನ ಮದುವೆಗೆ ಆಮಂತ್ರಣ ಇದೆ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು ನೀವು ಮದುವೆ ಬಂದು ನಂಗೆ ಐದು ಲಕ್ಷ ಹಣ ಕೊಡಬೇಕಂತ ನಂಗೆ ಡಿಮ್ಯಾಂಡ್ ಇತ್ತು ಯಾರು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರು ನೀವು ಮದುವೆ ಬನ್ನಿ ನಾನು ಐದು ಲಕ್ಷ ಹಣ ಈಗ ಕೊಡೋದಾದರೆ ನಂಗೆ ಅಗತ್ಯ ಇಲ್ಲ ಅಲ್ಲ ಇಂಥ ಮಕ್ಕಳು ಹಾಂ ಅಪ್ಪ ನೀವು ಒಳ್ಳೆಯ ರೀತಿಯಾಗಿ ಬಂದು ನೀವು ದುಡ್ಡು ಕೊಡ್ಬೋದು ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದರೆ ಆಶೀರ್ವಾದ ಮಾಡಿದೆ ಖಂಡಿತ ನಮಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಲಿಲ್ಲ ಮೂಗು ಅಂತ ತಂದೆ ಇಲ್ಲದ ಅಂತ ಯಾರು ಒಬ್ಬ ವೀಡಿಯೋ ತಗೊಂಡು ಕಮ್ಮಿ ಕೊಟ್ಟಿದ್ದಾನೆ ಸುಳ್ಳು ಅಡಿಕೆ ಕೊಟ್ಟಿದ್ದಾನೆ ಇಲ್ಲದ ಮೂಗಳಂತೆ ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು ನಾನು ತಂದೆ ಇಲ್ಲ ಅಂತ ಕಮೆಂಟ್ ಸುಳ್ಳು ಅಡಿಕೆ ಕೊಟ್ಟಿದ್ದಲ್ಲ ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಈಗ ಆಶೀರ್ವಾದ ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ ಅವರು ಅಂತ ಅಂಥ ಗೋಜ್ ಐದು ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು ನನ್ನ ಕುಟುಂಬದ ಇಡೀ ಕುಟುಂಬ ಮಾನವ ಮರ್ಯಾದೆ ತೆಗೆದ್ರು ಹಾಂ ನನ್ನ ತಂದೆ ಹೆಸರಿಗೆ ತಂದರು ನನ್ನ ಹೆಸರಿಗೂ ತಂದರು ನನ್ನ ಮಗಳ ನನ್ನ ಮಗಳು ಬ ಒಳ್ಳೆಯ ರೀತಿಯ ಬಾಳೆ ಬದುಕಿದ್ದವಳು ನನ್ನೊಂದು ಇಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವನಾಶ ಮಾಡಿಬಿಟ್ಟು ಅವಳಿಗೆಲ್ಲ ಬಿಕ್ಕಿ ಪಡೋ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಅವಳು ಹೇಳುವ ಅವಕಾಶ ಇದ್ದಿತ್ತು ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸರ ಮೇಲೆ ಬರುತ್ತಲ್ಲ ಅವಳು ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ ಇವಳಿಗೆ ಶಿಫಾರಸು ಬೇಕು ಮತ್ತು ಎಲ್ಲಗೂ ಕೋಟಿ ಕೋಟಿ ಯಾರತ್ತೂ ಕೋಟಿ ಕೋಟಿ ಹಣ ಉಂಟು ಹತ್ರ ಒಂದು ಲಕ್ಷ ಹಣ ಇರಲಿ ಮತ್ತು ಅವನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾಡುವ ಐದು ಲಕ್ಷ ವಂಚನೆ ಮಾಡಿದ್ದಾರೆ ಪಾಪ ಅವನೇನು ಒಂದು ಮೀನು ಮಾಡಿಕೊಂಡು ಜೀವನ ಮಾಡ್ತಿದ್ದೆ ಅವನಿಗೆ ಅತ್ಯುತ್ತ ಅತ್ಯುಚಾರ ಕೇಸ್ ಆಗ್ತದೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಇಂಥ ಇಂಥ ಎಲ್ಲ ಮನೆ ಅವಳು ಅವಳು ಮನೆ ನೋಡ್ಕೊಂಡಿ ಸಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ ಇವಳಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ ನಾನು ಸಂತ ಕೊಟ್ಟಿದ್ದೆ ಮನೆ ಆವಾಗ ಆ ಹಾಕಾದ್ರೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದೆ ಆ ಮನೆ ಬಾಡಿಗೆ ನಾನು ಹೆಂಡತಿ ಬಿಡ್ತಿದೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದೆ ಗ್ಯಾರೇಜಿ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದೆ ತಿಂಗಳಿಗೆ ಹನ್ನೆರಡು ಸಾವಿರ ಆದಾಯ ಇತ್ತು ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು ಇತ್ತು ಅದರ ಬಂದು ಬಂದು ಎಲ್ಲ ಮರ ನನ್ನ ಹೆಂಡತಿ ಜೀವನ ಮತ್ತಿದ್ದು ಮತ್ತು ಇವ್ ಇವಳಿಂದ ಮನೆ ಜೀವನ ನಡಿಲಿಲ್ಲ ಇವಳು ಒಂದು ರೂಪಾಯಿ ಕೊಟ್ಟು ಯೋಗ್ಯತೆ ಇವಳಿಗೆ ಇಲ್ಲ ಸೈನಿಕರಿಗೆ ದುಡ್ಡು ಕೊಟ್ಟು ಸೈನಿಕರಿಗೆ ದುಡ್ಡು ಕೊಟ್ಟರೆ ಸಂತೋಷವೇ ನನಗಲ್ಲ ಅಂತ ಹೇಳುವುದಿಲ್ಲ ಅದು ಅದು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದೀರ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನ ಬಾಳಿಸ್ಕೊಂಡು ಹೋಗ್ತಿದ್ದೆ ಅವ್ರಿಗೆ ಒಂದು ತರದ ಅನ್ನ ಕೊಟ್ಟಿದ್ದಾರೆ ಅದು ನಾನು ಹೆಮ್ಮೆ ಪಡ್ತೇನೆ ಇವಳು ತಂದೆಗೆ ದ್ರೋಹ ಮಾಡ್ಕೊಂಡು ಒಂದು ಅನ್ನ ಕೊಡೋ ಯೋಗ್ಯತೆ ಇಲ್ಲದೆ ಇವಳಿ ಅಂತ ದೇಶ ಸೇವೆ ಈ ದೇಶ ನಾನು ಸೇವೆಗೆ ಒಪ್ಪುವುದಿಲ್ಲ ಇದು ನನ್ನ ಹೆಸರು ಬಾಲಕೃಷ್ಣ ಆಯ್ತು ಈ ಸೇವೆ ಬಗ್ಗೆ ನಾನು